ಮತ್ತು ಪೂಜ್ಯರಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾರೆ. ಜೊತೆಗೆ ಗ್ರಾಮದ ಹಿರಿಯರಿಗೂ ತಾಯಂದಿರಿಗೂ ನನ್ನ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ ನೇರವಾಗಿ ನಾನು ವಿಷಯಕ್ಕೆ ಬಂದು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಾನು ಕಾರ್ಯಕ್ರಮಕ್ಕೆ, ಬೇರೆ ಬೇರೆ ಕಾರ್ಯಕ್ರಮಕ್ಕೆ, ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಒಂದು ಮಾತು ಹೇಳಿದೆ. ಭೂಮಿ ಮ್ಯಾಗ ಇರೋರೆಲ್ಲ ಅಳಿಯ ಮಾವ, ಭೂಮಿ ಮ್ಯಾಗ ಇರೋರೆಲ್ಲ ಅಳಿಯ ಮಾವ, ಇಲ್ಲ ಅಂದವ್ರ ಗಂಟ್ಲದಾಕ ಕೊಡ್ಲಿಕ್ಕಾವ ಅಂತ. ಹೌದಾ ಅಲ್ಲ ನನ್ನ ಮಾತು? ಯಾವ ಧರ್ಮ ಗ್ರಂಥಗಳನ್ನು ನೀವು ಓದಬೇಕಾದ್ರೆ ಭೂಮಿ ಮ್ಯಾಗ ಒಂದು ಗಂಡು ಒಂದು ಹೆಣ್ಣಿನಿಂದ ಜಗತ್ತು ಆಗೈತಿ ಅಂತ ಹೇಳ್ತಾವ ಯಾವ ಧರ್ಮ ಗ್ರಂಥಗಳು. ಅದಕ್ಕೆ ನಾವು ಬೇರೆ, ನೀವು ಬೇರೆ, ಈರ ಬೀರ ಪೀರ ಜಗತ್ತಿನಾಗ ಬಂದಿರತಕ್ಕಂತಹ ಮಹಾನುಭಾವರವರು. ಕುರಾನ್ದಲ್ಲಿ ಬರ್ತದೆ 1,86,000 ಪ್ರವಾದಿಗಳು ಬಂದು ಹೋಗ್ಯಾರ ಅಂತ. ಅದ್ರಾಗ ಆಯಾ ಕಾಲಘಟ್ಟದೊಳಗ ಆಯಾ ಸಮಯದೊಳಗ ನಮಗ ಅರಿವಿನ ವಿಚಾರ ತಿಳಿಸಕ ಶರಣರು ಬಂದು ಹೋಗ್ಯಾರ, ಪ್ರವಾದಿಗಳು ಬಂದು ಹೋಗ್ಯಾರ. ಅವರ ಅರಿವಿನ ಮಾತುಗಳನ್ನ ನಾವು ಕೇಳಬೇಕು. ಯಾಕಂದ್ರೆ ಇಷ್ಟೊತ್ತು ಮಾತಾಡ್ತಿದ್ರು ಅಪ್ಪ ಅವರು, ಮೂಢನಂಬಿಕೆಯಿಂದ ಹೊರಗೆ ಬನ್ನಿ. ಯಾಕಂದ್ರೆ ಒಂದು ವಿಚಾರ ಅಂತಕ್ಕಂತಹದ್ದು ಮನುಷ್ಯನ ಮೆದುಳಿಗೆ ಕಿಡಿ ಹತ್ಕೊಂತು ಅಂತಂದ್ರೆ ಅದು ಎಲ್ಲಿಗೆ ತಗೊಂಡೋಗಿ ಮುಟ್ತದೆ ಅಂತಂದ್ರೆ ಜಗತ್ತಿನ ಜಾತ್ಯತೀತ ಧರ್ಮಾತೀತ ನೆಲೆಯನ್ನ ಬಿಟ್ಟು ಮನುಷ್ಯತ್ವದ ನೆಲೆಯಲ್ಲಿ ತನ್ನ ಬದುಕನ್ನ ಕಂಡುಕೊಳ್ತಕ್ಕಂತಹ ನೆಲೆಗೆ ತಂದು ನೆಲೆಸ್ತದ. ಅದಕ್ಕ ಅಣ್ಣ ಬಸವಣ್ಣನವ್ರು ಹೇಳ್ತಾರ, ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕನ ಮನೆಯ ದಾಸಿಯ ಮಗಳು, ಇಬ್ಬರು ಹೊಲದಲ್ಲಿ ಸಂಗವ ಮಾಡಿದರು, ಇಬ್ಬರು ಹೊಲದಲ್ಲಿ ಭರಣಿಗೆ ಹೋಗಿ ಸಂಗವ ಮಾಡಿದರು, ಅವರಿಬ್ಬರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವಯ್ಯ ಅಂತ. ಆ ಮಾತು ಹ್ಯಾಕೆ ಹೇಳ್ದಪ್ಪ ಅಂತಂದ್ರ, ನಾನು ವ್ಯವಸ್ಥೆ ದೂರ ಇಟ್ಟಿರ್ತಕ್ಕಂತಹ ತಾಯಂದ್ರ ಹೊಟ್ಟಾಗ ವ್ಯವಸ್ಥೆ ಕೀಳಾಗಿ ನೋಡುವಂತಹ ಮನುಷ್ಯರ ಹೊಟ್ಟಾಗ ಹುಟ್ಟು ಬಂದೇನೆ, ಅವ್ರು ಬ್ಯಾರೆ ಇವ್ರು ಬ್ಯಾರೆ ಅಂತಕ್ಕಂತಹ ಭೇದವನ್ನ ಮಾಡಬ್ಯಾಡ್ರಿ ಅಂತ ಹೇಳ್ತಾರೆ. ನಾನು ಇಲ್ಲಿಯ ಸಿಂಧನೂರು ತಾಲೂಕಿನ ನಿಡಿಗೋಳು ಗ್ರಾಮದ ಒಂದು ಪುಟ್ಟ ಹಳ್ಳಿಯವನು.
ಅಪ್ಪವರು ಹೋಗಬಾರದು ಅಂತ ನನಗೆ ಆಗಲೇ ಹೇಳಿದ್ರು, ಆದ್ರೆ ಅನಿವಾರ್ಯ, ಅದು ಹೇಳಲೇಬೇಕು. ಯಾಕಂದ್ರೆ ಅದು ಒಂದು ವಿಚಾರ, ಒಳ್ಳೆಯ ವಿಚಾರ, ಒಂದು ಸತ್ಯ ಎಷ್ಟರ ಮಟ್ಟಿಗೆ ಮನುಷ್ಯನನ್ನ ಗಾಢ ಚಿಂತನೆಗೆ ಒಳಪಡಿಸ್ತದಪ್ಪ ಅಂತಂದ್ರೆ, ಅದಕ್ಕೆ ನಾನು ಒಂದು ಸಣ್ಣ ಉದಾಹರಣೆ. ನಾನು ಯಂತ್ರ ಬರೀತಾನೆ, ಇನ್ನು ಬೇರೆಯವ್ರ ಹಾಗೆ ಕಾಯಿ ಕೊಡ್ತಾನೆ, ಕಾಯಿ ಕಟ್ತಾನೆ, ದೇವ್ರ ಹೇಳೋ ಕೆಲಸವನ್ನ ಮಾಡ್ತಾನೆ. ಆಶ್ಚರ್ಯ ಆಗ್ತಾ ಇರ್ಬೋದು, ಅಪ್ಪ ಅವ್ರು ಇಂಥವ್ರು ಯಾಕೆ ಕರ್ಕೊಂಬಂದಾರ ಇಲ್ಲಿಗೆ ಅಂತೇಳಿ. ಯಾಕಂದ್ರೆ ಅಲ್ಲಿಂದ ಬದಲಾವಣೆ ಅಂತಕ್ಕಂಥದ್ದು ಏನು ಇದೆಯಲ್ಲ, ಅದು ಮುಖ್ಯ. ಅದು ಅದನ್ನ ಹೇಳ್ಬೇಕದಲ್ಲ. ಅದನ್ನ ತವರಿಗೆರೆಗೆ ಹೋಗಿದ್ದೆ. ಯಾಕೆ ಹೋಗಿದ್ದೆ? ಒಂದ್ ದೆವ್ವ ಬಿಡ್ಸಕ್ ಹೋಗಿದ್ದೆ ನಾನು, ದೆವ್ವ ಬಿಡ್ಸಕ್ ಹೋಗಿದ್ದೆ. ಅದು ಬೇರೆ ವೈಜ್ಞಾನಿಕವಾಗಿ ನೋಡಿದ್ರೆ, ವಿಚಾರವಾಗಿ ನೋಡಿದ್ರೆ ಬೇರೆ ಬೇರೆ ಮಾನಸಿಕ ತೊಂದರೆಗಳು ಹಾಗೆ ಹೀಗೆ. ಆದ್ರೆ ನಿಮಗೆ ನೇರವಾಗಿ ಹೇಳಿದ್ರೆ ತಾನೇ ಅರ್ಥ ಆಗೋದು. ಅದು ದೆವ್ವ ಬಿಡ್ಸಕ್ ಹೋಗಿದ್ದೆ. ಬರುವಾಗ ಒಂದು ಕ್ಲಿಪ್ ನೋಡಿದೆ. 5-6 ವರ್ಷದಿಂದ ಮಾತಿದು, ಈಗಲ್ಲ, 5-6 ವರ್ಷದಿಂದ ಮಾತು. ಒಂದು ಕ್ಲಿಪ್ ನೋಡಿದೆ. ಜಗತ್ತಿನ ಸತ್ಯವನ್ನ ಆ ಒಂದು 5 ನಿಮಿಷದ ಕ್ಲಿಪ್ ಅಲ್ಲಿ ಅರ್ಥ ಆಯ್ತು. ಅರ್ಥ ಮಾಡ್ಕೊಂಡ್ರು ಅದನ್ನ. ಅಂದ್ರೆ ಸ್ವೀಕಾರ ಮನಸ್ಸು, ಸ್ವೀಕಾರ ಮಾಡುವ ಮನಸ್ಸು ಬೇಕು. ವಿಚಾರವನ್ನ ಸ್ವೀಕಾರ ಮಾಡುವ ಮನಸ್ಸಿಗೆ ಅದು ತಿಳಿತದ. ಬಸವಣ್ಣ ಹೇಳಿ ತಿಳಿತದ, ನಿಜಗುಣದ ಅಪ್ಪಾಜಿ ಹೇಳಿ ತಿಳಿತದ, ಪ್ರಭುದೇವರು ಹೇಳಿದ ಮಾತುಗಳು ತಿಳಿತಾವ. ವಿಚಾರ ಮಾಡುವ, ಸ್ವೀಕಾರ ಮಾಡುವ ಮನಸ್ಸೇ ಇಲ್ಲಪ್ಪ ಅಂದ್ರೆ ಅದೇನ್ ತಿಳಿತದ? ಅದನ್ನು ತಿಳಿಯಕ್ ಸಾಧ್ಯನೇ ಇಲ್ಲ. ನಾಗಲಿಂಗಪ್ಪ ಅವರು ಮತ್ತೆ ನವಲಗುಂದ ನಾಗಲಿಂಗಪ್ಪ ಅವರು, ಸಿದ್ಧಾರೂಢರಾಜ ಅವರು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾರ. ಕಾರ್ಯಕ್ರಮಕ್ಕೆ ಹೋದಾಗ ಹಿಂಗ ದೊಡ್ಡ ಜನಸಂಖ್ಯೆ ಸೇರಿರ್ತದ. ದೊಡ್ಡ ಜನಸಂಖ್ಯೆ ಸೇರಿರ್ತದಾಗ ಸಿದ್ಧಾರೂಢರು 9 ದಿನಗಳ ಕಾಲ ಒಂದು ಪುರಾಣ ಪ್ರವಚನ ಇರ್ತದೆ, ಕಾರ್ಯಕ್ರಮ ಇರ್ತದೆ. ಆದ್ರೆ 8 ದಿನ ಕಾರ್ಯಕ್ರಮ ಹೇಳ್ತಾರೆ ಅವರು. 8 ದಿನದ ಕಾರ್ಯಕ್ರಮದಲ್ಲಿ ಜಗತ್ತಿನ ಸತ್ಯವನ್ನ ತಿಳಿಸ್ತಾ.